ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ ಕನ್ನಡ ಯೂಸ್ಫುಲ್ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ವರ್ಷದ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಯಾವ ದಿನದಂದು ಆಚರಣೆ ಮಾಡ್ತಾ ಇದೀವಿ ಅನ್ನೋದನ್ನ ತಿಳಿಸಿಕೊಡ್ತಾ ಇದೀವಿ. ತುಳಸಿ ಹಬ್ಬವನ್ನ ಯಾವ ದಿನದಂದು ಆಚರಣೆ ಮಾಡಬೇಕು ಮತ್ತು ತುಳಸಿ ಹಬ್ಬಕ್ಕೆ ಶುಭ ಮುಹೂರ್ತಗಳನ್ನ,
ತುಳಸಿ ಪೂಜೆಯ ಪೂರ್ವ ಸಿದ್ಧತೆ ಅಂದ್ರೆ ತುಳಸಿ ಪೂಜೆಗೆ ಯಾವೆಲ್ಲ ವಸ್ತುಗಳನ್ನ ಪೂರ್ವ ತಯಾರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ನೀಡ್ತಾ ಇದ್ದೇವೆ.
ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ಇದು ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ತುಳಸಿ ಹಬ್ಬವನ್ನ ಯಾವ ದಿನದಂದು ಆಚರಣೆ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಕಾರ್ತಿಕ ಮಾಸದ ಎರಡನೇ ವಾರದಲ್ಲಿ ಯಾವಾಗಲೂ ನಾವು ತುಳಸಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಸಲ ನಾವು ದ್ವಾದಶಿ ತಿಥಿ ಯಾವ ದಿನ ಬಂದಿದೆ, ನವೆಂಬರ್ 2 ಅಥವಾ 3ನೇ ತಾರೀಕಿನಂದು ಅಥವಾ ಯಾವ ದಿನದಲ್ಲಿ ನಾವು ತುಳಸಿ ಹಬ್ಬವನ್ನ ಮಾಡಬೇಕು ಮತ್ತು ದ್ವಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯ ಆಗ್ತಾ ಇದೆ, ತುಳಸಿ ಪೂಜೆಗೆ ಶುಭ ಮುಹೂರ್ತ ಯಾವುದು ಮತ್ತು ನಾವು ಯಾವ ರೀತಿಯಾಗಿ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನೋದನ್ನ ಕೂಡ ಈಗ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದ್ರ ಮೂಲಕ ನೀವು ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಳ್ಬಹುದಾಗಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲಾ ಹಬ್ಬಗಳಂತೆ ತುಳಸಿ ಹಬ್ಬವನ್ನ ಅಥವಾ ತುಳಸಿ ವಿವಾಹವನ್ನ ಕೂಡ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ತುಳಸಿ ಹಬ್ಬ ಅಂದ್ರೆ ತುಳಸಿ ವಿವಾಹಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಭಗವಾನ್ ವಿಷ್ಣು 4 ತಿಂಗಳ ಯೋಗ ನಿದ್ರೆಯಲ್ಲಿ ಇರ್ತಾರೆ.
4 ತಿಂಗಳ ಯೋಗ ನಿದ್ರೆಯ ನಂತರ
ಇದೇ ದೇವೋತ್ಥಾನ ಏಕಾದಶಿಯ ದಿನ ಎಚ್ಚರಗೊಳ್ಳುತ್ತಾರೆ. ಹಾಗಾಗಿಯೇ ಮಾರನೆಯ ದಿನ ಅಂದ್ರೆ ಉತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನ ವಿವಾಹ ಆಗ್ತಾರೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವನ್ನ, ತುಳಸಿ ವಿವಾಹವನ್ನ ಆಚರಣೆ ಮಾಡಲಾಗುತ್ತದೆ. ಅದರಿಂದ ಇದೇ ನವೆಂಬರ್ 2ನೇ ತಾರೀಕು ಬೆಳಿಗ್ಗೆ 7:30 ದ್ವಾದಶಿ ತಿಥಿ ಪ್ರಾರಂಭ ಆಗ್ತಾ ಇದೆ. ನವೆಂಬರ್ 3ನೇ ತಾರೀಕು ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಈ ತಿಥಿಯು ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ 2ನೇ ತಾರೀಕು ಭಾನುವಾರ ಸೂರ್ಯೋದಯದ ನಂತರ ದ್ವಾದಶಿ ತಿಥಿ ಪ್ರಾರಂಭವಾಗುತ್ತೆ. ಆದ್ರೂ ತುಳಸಿ ಪೂಜೆಯನ್ನ ಸಂಜೆ ಹೊತ್ತು ಮಾಡೋದ್ರಿಂದ ಸಂಜೆ ದ್ವಾದಶಿ ತಿಥಿ ಇರಬೇಕು. ಹಾಗಾಗಿನೇ ಭಾನುವಾರನೇ ತುಳಸಿ ಹಬ್ಬವನ್ನ ಮಾಡ್ಬೇಕಾಗತ್ತೆ. ತುಳಸಿಯು ಸಂಪತ್ತು, ಸಮೃದ್ಧಿ ಮತ್ತು ಯೋಗಕ್ಷೇಮದ ದೇವತೆ ಲಕ್ಷ್ಮೀ ದೇವಿಯ ಸಾಕಾರವಾಗಿ ಉನ್ನತ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ತುಳಸಿಯನ್ನ ಯಾರ ಮನೆಯಲ್ಲಿ ಇಟ್ಟಿರ್ತಾರೋ, ಯಾರ ಮನೆ ಬಾಗಿಲಲ್ಲಿ ತುಳಸಿ ಇರುತ್ತೋ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಹೋಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲದೆ ತುಳಸಿಯಲ್ಲಿ ಅಸಾಧಾರಣವಾದ ಔಷಧಿಯ ಗುಣಗಳು ಕೂಡ ಇರೋದ್ರಿಂದ ತುಳಸಿಯನ್ನ ಹಲವಾರು ಆಯುರ್ವೇದಿಕ ಮದ್ದುಗಳಲ್ಲಿ, ಔಷಧಿಗಳಲ್ಲೂ ಕೂಡ ತುಳಸಿಯನ್ನ ಬಳಸಿಕೊಳ್ಳಲಾಗುತ್ತದೆ. ರೋಗ ನಿರೋಧಕ ಶಕ್ತಿಗೂ ಕೂಡ ಅಗತ್ಯವಾಗಿರುವಂತಹ ಸಸ್ಯಗಳಲ್ಲಿ ತುಳಸಿ ಕೂಡ ಒಂದಾಗಿದೆ. ಆದ್ರಿಂದಲೇ ತುಳಸಿ ಅತ್ಯಂತ ಶ್ರೇಷ್ಠವಾಗಿದೆ. ಹಾಗೆಯೇ ತುಳಸಿ ವಿವಾಹವನ್ನ ಯಾವ ಕಾರಣಕ್ಕೆ ಮಾಡಲಾಗುತ್ತೆ ಅನ್ನೋದ್ರ ಹಿಂದೆ ಕೂಡ ಒಂದು ಚಿಕ್ಕ ಕಥೆ ಇದೆ. ಅದನ್ನ ನೋಡೋದಾದ್ರೆ ಜಲಂಧರ ಎಂಬ ಒಬ್ಬ ರಾಕ್ಷಸ ಇರ್ತಾನೆ. ಅವನನ್ನ ಯಾವುದೇ ಕಾರಣಕ್ಕೂ ಯಾವ ದೇವಾನು ದೇವತೆಗಳು ಕೂಡ ಸೋಲಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಹಾಗೆ ಇರ್ಬೇಕಾದ್ರೆ ಇವನಿಗೆ ಇಂಥ ಶಕ್ತಿ ಎಲ್ಲಿಂದ ಬರ್ತಾ ಇದೆ, ಯಾಕೆ ಇವನನ್ನ ಯಾರು ಕೂಡ ಸೋಲಿಸೋದಕ್ಕೆ ಯಾರ ಕೈಲೂ ಯಾಕೆ ಆಗ್ತಾ ಇಲ್ಲ ಅಂತ ಎಲ್ಲಾ ದೇವಾನು ದೇವತೆಗಳು ಒಟ್ಟಿಗೆ ಸೇರಿ ಮಾತುಕತೆ ನಡೆಸ್ತಾರೆ. ಹಾಗೇನೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅವರೆಲ್ಲರಿಗೂ ಗೊತ್ತಾಗುತ್ತೆ, ಅವನ ಹೆಂಡತಿಯಾದಂತ ವೃಂದಾಳ ಪಾತಿವ್ರತಿಯ ಶಕ್ತಿಯೇ ಇವನನ್ನ ಅಜೇಯನಾಗಿ ಮಾಡ್ತಾ ಇದೆ. ಇದು ಯಾರು ಕೂಡ ಅವನನ್ನ ಸೋಲಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರಿಂದ ಮೊದಲು ಆಕೆಯ ಪಾತಿವ್ರತೆಯನ್ನ ಭಂಗ ಮಾಡಿದ್ರೆ ಆ ಒಂದು ದೋಷದಿಂದ ಇವನನ್ನ ಸುಲಭವಾಗಿ ಸೋಲಿಸಬಹುದಾಗಿದೆ ಅಂತ ಯೋಚನೆ ಮಾಡಿ ಭಗವಾನ್ ವಿಷ್ಣು ಜಲಂಧರನ ರೂಪವನ್ನ ತಗೊಂಡು ವೃಂದಾಳನ್ನ ವಂಚಿಸುತ್ತಾನೆ. ಇದರಿಂದಾಗಿ ಅವಳು ತನ್ನ ಪಾತಿವ್ರತೆಯ ಪ್ರತಿಜ್ಞೆಯನ್ನ ಮುರಿಯುವಂತೆ ಮಾಡ್ತಾರೆ. ಇದರಿಂದಾಗಿ ಜಲಂಧರನನ್ನ ಕೊಂದು ಅವನ ಸಂಹಾರವನ್ನ ಕೂಡ ಮಾಡಲಾಗಿತ್ತೆ. ಇದರಿಂದ ಕೋಪಗೊಂಡ ವೃಂದ, ನನ್ನನ್ನು ಯಾಕೆ ಈ ರೀತಿ ವಂಚಿಸಿದ್ರಿ, ನನಗೆ ಯಾಕೆ ಈ ರೀತಿ ಮೋಸ ಮಾಡಿದ್ರಿ ಅಂತ ಗೋಳಾಡೋಕೆ ಶುರು ಮಾಡ್ತಾಳೆ.
ಆಗ ಅದನ್ನೆಲ್ಲ ನೋಡಿದಂತ ವಿಷ್ಣು, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನೀನು ಈಗಲೂ ಪತಿವ್ರತೆ, ನೀನು ಈಗಲೂ ಪವಿತ್ರಳು, ಹಾಗಾಗಿ ಇನ್ನು ಮುಂದೆ ಪವಿತ್ರವಾದ ತುಳಸಿ ಸಸ್ಯವಾಗಿ ನೀನು ಶಾಶ್ವತವಾಗಿ ಬದುಕು ಅನ್ನುವಂತಹ ವರವನ್ನ ಶ್ರೀ ವಿಷ್ಣು ವೃಂದಳಿಗೆ ಕೊಡ್ತಾರೆ. ವೃಂದನಿಗೆ ಇಷ್ಟಕ್ಕೆ ಸಮಾಧಾನ ಆಗೋದಿಲ್ಲ. ನೀವೇ ನನ್ನನ್ನ ಈಗ ಮದುವೆ ಮಾಡ್ಕೋಬೇಕು ಅಂತ ಬೇಡಿಕೊಳ್ಳುತ್ತಾಳೆ. ಆಗ ವಿಷ್ಣು ಉತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮದ ರೂಪದಲ್ಲಿ ನಿನ್ನನ್ನ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ವರವನ್ನ ಕೊಡ್ತಾರೆ. ಹಾಗಾಗಿಯೇ ಪ್ರತಿ ವರ್ಷ ಕಾರ್ತಿಕ ಮಾಸದ ದೇವೋತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿರುವಂತಹ ವಿಷ್ಣುವಿಗೆ ಮತ್ತೆ ತುಳಸಿಗೂ ವಿವಾಹವನ್ನ ನಡೆಸಲಾಗುತ್ತದೆ. ಇದನ್ನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತೆ. ಈ ದಿನ ಪೂಜೆಗೆ ಶುಭ ಸಮಯ ಅಂತ ಅಂದ್ರೆ ಬೆಳಿಗ್ಗೆ ಪೂಜೆ ಮಾಡುವಂತವರು ಭಾನುವಾರದಂದು ಬೆಳಿಗ್ಗೆ 9 ಗಂಟೆಯಿಂದ 11:30ರ ಒಳಗೆ ಪೂಜೆಯನ್ನ ಮಾಡ್ಕೋಬೇಕು. ಮತ್ತೆ ಸಂಜೆ ಪೂಜೆ ಮಾಡುವಂತವರು ಸಾಯಂಕಾಲ 5 ಗಂಟೆಯಿಂದ 7:30ರ ಒಳಗೆ ನೀವು ತುಳಸಿ ಹಬ್ಬವನ್ನ, ತುಳಸಿ ವಿವಾಹವನ್ನ, ತುಳಸಿ ಪೂಜೆಯನ್ನ ಮಾಡ್ಕೊಳ್ಬಹುದಾಗಿದೆ. ಇನ್ನು ಯಾವ ರೀತಿಯಾಗಿ ನಾವು ತುಳಸಿ ಪೂಜೆಯ ಸಿದ್ಧತೆಯನ್ನ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ನಮ್ಮ ಮನೆಯಲ್ಲಿ ಇರುವಂತಹ ತುಳಸಿ ಗಿಡವನ್ನ ಚೆನ್ನಾಗಿದ್ರೆ ಅದನ್ನೇ ನಾವು ಪೂಜೆಗೆ ಮಾಡೋದಕ್ಕೆ ಬಳಸ್ಕೋಬಹುದು, ಅಥವಾ ಹೊಸ ಗಿಡವನ್ನ ನಾವು ಆ ದಿನದಂದು ತಂದು ಕೂಡ ನಾವು ಪೂಜೆಯನ್ನ ಮಾಡಬಹುದು. ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿನಗಳಲ್ಲಿ ಹೊಸ ತುಳಸಿ ಗಿಡವನ್ನ ತಂದು ನೆಟ್ಟು ನಾವು ಪೂಜೆಯನ್ನ ಮಾಡಬಹುದು. ಹಾಗಾಗಿ ಭಾನುವಾರ ತುಳಸಿ ಹಬ್ಬ ಇರೋದ್ರಿಂದ ನೀವು ಶನಿವಾರ ಬೇಕಾದ್ರೂ ಹೊಸ ಗಿಡವನ್ನ ತಂದು ಪೂಜೆಯನ್ನ ಮಾಡ್ಕೋಬಹುದು. ಈಗಾಗಲೇ ನೀವು ಪೂಜೆ ಮಾಡ್ತಾ ಇರುವಂತಹ ಗಿಡ ಚೆನ್ನಾಗಿದ್ರೆ ಅದನ್ನೇ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ತುಳಸಿ ಗಿಡವನ್ನ ಮನೆಯ ಒಳಗೆ ಅಥವಾ ಹೊರಗೆ ಇಟ್ಟು ಪೂಜೆ ಮಾಡ್ಬೇಕಾ ಅಂತ ನೋಡೋದಾದ್ರೆ, ನೀವು ಹೊರಗೆ ಇಟ್ಟು ಪೂಜೆಯನ್ನ ಮಾಡ್ತಾ ಇದ್ರೆ ಅದೇ ಜಾಗದಲ್ಲಿ ನೀವು ಅವತ್ತಿನ ದಿನ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ಅಥವಾ ಹೊರಗಡೆ ದೀಪ ಹಚ್ಚೋದಕ್ಕೆ, ಅಲಂಕಾರ ಮಾಡೋದಕ್ಕೆ ಜಾಗ ಸಾಕಾಗಿಲ್ಲ ಅನ್ನೋರು ಆ ದಿನದಂದು ನೀವು ವಿಶೇಷವಾಗಿ ತುಳಸಿಯ ಹಬ್ಬ ಅಥವಾ ತುಳಸಿ ವಿವಾಹದ ದಿನದಂದು ತುಳಸಿ ಗಿಡವನ್ನ ಮನೆ ಒಳಗೂ ಕೂಡ ತಂದಿಟ್ಟು ನೀವು ಪೂಜೆಯನ್ನ ಮಾಡ್ಕೊಳ್ಬಹುದಾಗಿದೆ. ಮನೆಯಲ್ಲಿ ಹಾಲಲ್ಲಿ ಎಲ್ಲಾದ್ರೂ ಒಂದ್ ಕಡೆ ನೀವು ತುಳಸಿ ಹಬ್ಬಕ್ಕೆ ತಯಾರಿಯನ್ನ ಮಾಡ್ಕೊಂಡು ಅಲ್ಲಿ ನೀವು ಪೂಜೆಯನ್ನ ನೆರವೇರಿಸ್ಕೊಳ್ಬಹುದಾಗಿದೆ. ಮೊದಲನೇದಾಗಿ ನಾವು ತುಳಸಿ ಪಾಟ್ ಏನಿರುತ್ತೆ ಅದನ್ನೆಲ್ಲ ಸುತ್ತಲೂ ನಾವು ಮಣ್ಣು ಗಿಣ್ಣಾಗಿದ್ರೆ, ಗಲೀಜಾಗಿದ್ರೆ ಅದನ್ನೆಲ್ಲ ನಾವು ಒರೆಸ್ಕೊಂಡು ಶುದ್ಧಿ ಮಾಡ್ಕೋಬೇಕಾಗತ್ತೆ. ಇನ್ನು ತುಳಸಿ ಪಾಟ್ ಅನ್ನೆಲ್ಲ ಕ್ಲೀನ್ ಮಾಡಿ ಆದ ನಂತರ ನಾವು ಸುತ್ತಲೂ ನಾವು ಆ ತುಳಸಿ ಪಾಟಿಗೆ ಸುಣ್ಣವನ್ನ ಬಳಿಬೇಕಾಗತ್ತೆ. ಇನ್ನು ಕೆಲವರು ತುಳಸಿ ಗಿಡಕ್ಕೆ ಅಥವಾ ತುಳಸಿ ಕಟ್ಟೆ ಅಥವಾ ತುಳಸಿ ಪಾಟಿಗೆ ಪೇಂಟ್ ಕೂಡ ಮಾಡಿ ಅಲಂಕಾರವನ್ನ ಮಾಡ್ತಾರೆ. ಆ ರೀತಿಯಾಗಿ ಕೂಡ ನೀವು ಹೊಸ ಬಣ್ಣವನ್ನ ಬಳದು ಕೂಡ ನೀವು ತುಳಸಿ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಅರಿಶಿನ ಕುಂಕುಮವನ್ನ ಹಚ್ಕೊಳ್ಬೇಕು. ನಂತರ ಪೂಜಾ ಸಾಮಗ್ರಿಗಳು ಅಂದ್ರೆ ಗೆಜ್ಜೆ ವಸ್ತ್ರ, ಊದುಬತ್ತಿ, ಕರ್ಪೂರ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಇತರೆ ಹಣ್ಣುಗಳು, ತೆಂಗಿನಕಾಯಿ, ನೈವೇದ್ಯ, ಗೆಜ್ಜೆ ವಸ್ತ್ರ ಹಾಗೂ ಸಿಹಿ ಪದಾರ್ಥಗಳಾಗಿರ್ಬೋದು, ಸಾಂಬ್ರಾಣಿ, ಬೆಟ್ಟದ ನೆಲ್ಲಿಕಾಯಿ ಗಿಡ, ದೀಪ ಹಚ್ಚೋದಕ್ಕೆ ದೀಪ, ದೀಪದ ಬತ್ತಿ ಮತ್ತು ಅರಿಶಿನದ ಕೊಂಬು ಹಾಗೂ ತುಳಸಿಗೆ ಇಡೋದಕ್ಕೆ ಬಾಗಿನದ ಸೆಟ್ ಜೊತೆಗೆ ಅದ್ರ ಜೊತೆಗೆ ನಾವು ಅಲಂಕಾರಿಕ ವಸ್ತುಗಳನ್ನ ಇಡಬೇಕಾಗತ್ತೆ. ಹೊಸ ಸೀರೆ ಅಥವಾ ಬ್ಲೌಸ್ ಪೀಸ್ ಅನ್ನ ಅದ್ರ ಜೊತೆಗೆ ಇಡಬೇಕಾಗತ್ತೆ. ಹಾಗೆಯೇ ಬಳೆ, ಅರಿಶಿನ, ಕುಂಕುಮ, ಕಾಯಿ,
ತಾಂಬೂಲವನ್ನ ನಾವು ಇಡಬೇಕಾಗತ್ತೆ.
ಇನ್ನು ಕೆಲವರು ತುಳಸಿಗೆನೆ ಸೀರೆ ಎಲ್ಲ ಉಡಿಸಿ ಅಲಂಕಾರವನ್ನ ಮಾಡ್ತಾರೆ. ಆ ರೀತಿ ಪದ್ಧತಿ ಇದ್ದವರು ಸೀರೆಯನ್ನ ಕೂಡ ಇಡ್ಬೋದು, ಅಥವಾ ತಟ್ಟೆಯಲ್ಲಿ ನೀವು ಸೀರೆಯನ್ನ ಅಥವಾ ಬ್ಲೌಸ್ ಪೀಸ್ ಅನ್ನ ಇಟ್ಟು ಕೂಡ ಮಡಿಲಕ್ಕಿಯನ್ನ ಇಡಬಹುದಾಗಿದೆ.
ಹಾಗೇನೆ ನವ ವಧುವಿಗೆ ಮದುವೆ ಶಾಸ್ತ್ರದಲ್ಲಿ ನಾವು ಏನೆಲ್ಲ ವಸ್ತುಗಳನ್ನ ಇಡ್ತೀವೋ ಅದೇ ರೀತಿಯಾಗಿ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸ್ ಮತ್ತು ಅಲಂಕಾರಿಕ ವಸ್ತುಗಳನ್ನ ಹಾಗೂ ಕಾಡಿಗೆ, ಕಿವಿಯೋಲೆ, ಬೊಟ್ಟು ಅಂದ್ರೆ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನ, ನೇಲ್ ಪಾಲಿಶ್ ಮತ್ತು ಅಲಂಕಾರಿಕ ವಸ್ತುಗಳು ಅಂದ್ರೆ ಮೇಕಪ್ ಐಟಂಗಳನ್ನ ಕೂಡ ನಾವು ಹೊಸದಾಗಿ ತಗೊಂಡು ನಾವು ಪೂಜೆಯ ಸಮಯದಲ್ಲಿ ಇಡಬೇಕಾಗುತ್ತೆ. ಪೂಜೆ ಎಲ್ಲ ಆದ ನಂತರ ಇದನ್ನ ನೀವೇ ಬಳಸ್ಕೊಳ್ಬಹುದು. ಇನ್ನು ನಾವು ಹೊಸದಾಗಿ ಕಾಲ್ಗೆಜ್ಜೆ ಅಥವಾ ಕಾಲುಂಗರಗಳನ್ನ ಏನಾದ್ರು ತಗೊಂಡಿದ್ರೆ ಅದನ್ನ ಕೂಡ ಈ ತುಳಸಿ ವಿವಾಹದ ಸಮಯದಲ್ಲಿ ಇಟ್ಟು ಪೂಜೆಯನ್ನ ಮಾಡ್ಕೋಬಹುದಾಗಿದೆ. ಈ ರೀತಿಯಾಗಿ ನಾವು ತುಳಸಿ ಹಬ್ಬಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ.
ಇನ್ನು ಈ ತುಳಸಿ ಪೂಜೆಯಲ್ಲಿ ಮುಖ್ಯವಾಗಿ ಬೇಕಾಗಿರುವಂತದ್ದು ನೆಲ್ಲಿ ಗಿಡದ ಕೊಂಬೆ. ಇದು ತುಳಸಿ ಪೂಜೆಯಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರೋದು. ಹಾಗೇನೆ ತುಳಸಿಗೆ ನಾವು ನೆಲ್ಲಿಕಾಯಿಯಿಂದ ಆರತಿಯನ್ನ ಮಾಡುವುದು ಕೂಡ ಒಂದು ಬಹುಮುಖ್ಯವಾದ ಅಂಗವಾಗಿದೆ. ತುಳಸಿ ಪೂಜೆಯನ್ನ ಯಾವ ದಿನ ಮಾಡಬೇಕು ಮತ್ತು ಯಾವ ಶುಭ ಮುಹೂರ್ತದಲ್ಲಿ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯನ್ನ ಮಾಡಬೇಕು ಹಾಗೂ ತುಳಸಿ ಪೂಜೆ ಮಾಡೋದಕ್ಕೂ ಮುಂಚೆ ಯಾವ ರೀತಿ ನಾವು ಪೂರ್ವ ತಯಾರಿಯನ್ನ ಮಾಡ್ಕೋಬೇಕು, ಯಾವ ಯಾವ ಸಾಮಗ್ರಿಗಳನ್ನ ನಾವು ಮೊದಲೇ ಮುಂಚಿತವಾಗಿ ತಯಾರಿ ಮಾಡಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನೀಡಿರುವಂತಹ ಮಾಹಿತಿಯ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.